ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಕರ್ನಾಟಕ ಹೈಕೋರ್ಟ್ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಆದೇಶವನ್ನು ಹೊರಡಿಸಿದೆ. ಆ ಹೋರಾಟ ಏನು 6ನೇ ತಾರೀಕು ಮಾಡಬೇಕಾಗಿತ್ತು ರಾಮನವಮಿ ಎಂದು, ಕೋರ್ಟು ಈಗಲೇ ರಾವಣನ ಸಂಹಾರ ಮಾಡಿದೆ ಅಂತ ಹೇಳಬಹುದು. ನಾನು ಯಾಕೆ ರಾವಣನ ಸಂಹಾರ ಏನಿದು ಸೌಜನ್ಯ ಪ್ರಕರಣಕ್ಕೆ ಹೋರಾಟ ಮಾಡಿದ್ರೆ ಅವರೆಲ್ಲ ರಾಕ್ಷಸರಾಗ್ಬಿಡ್ತಾರ ಅಂತ ನೀವು ಕೇಳ್ಬೋದು. ಇಲ್ಲ, ಕೆಲವೊಂದಷ್ಟು ಮಾಹಿತಿಗಳ ಪ್ರಕಾರ, ಇಂಟೆಲಿಜೆನ್ಸ್ನ ಪ್ರಕಾರ ಧರ್ಮಸ್ಥಳ ದೇವಾಲಯಕ್ಕೆ ನುಗ್ಗಿ ಧ್ವಂಸಗೊಳಿಸುವಂತಹ ಅಥವಾ ಸೀನ್ ಕ್ರಿಯೇಟ್ ಮಾಡುವಂತಹ ಒಂದು ಪ್ಲಾನನ್ನು ತಿಮರೋಡಿ ಮತ್ತು ಗ್ಯಾಂಗ್ ಮಾಡಿದ್ರು ಅನ್ನುವಂತಹ ಮಾಹಿತಿ ಕೋರ್ಟಿಗೆ ಗೊತ್ತಾಗುತ್ತೆ. ಗೊತ್ತಾದ ನಂತರ ತಾತ್ಕಾಲಿಕವಾಗಿ ತಡೆಯಾಜ್ಞೆಯನ್ನ ಘೋಷಣೆ ಮಾಡುತ್ತಾರೆ. ಒಂದು ನಿನ್ನೆ ಶುಕ್ರವಾರ ಆಗಿದ್ದರಿಂದ ಇವತ್ತು ಶನಿವಾರ ಯಾವುದೇ ರೀತಿಯ ಕೋರ್ಟ್ ಇರೋದಿಲ್ಲ. ನಾಳೆ ಭಾನುವಾರ ಇವರಿಗೆ ಆಪ್ಷನ್ನೇ ಇಲ್ಲ ಯಾವುದೇ ರೀತಿಯಲ್ಲೂ ಇವರು ಹೋರಾಟ ಮಾಡಲಿಕ್ಕೆ. ಇದರ ಮಧ್ಯ ಆ ಮುಟ್ಟಾಳ ಒಬ್ಬ ಇದಾನಲ್ಲ, ಬಂದುಬಿಟ್ಟು ಯೂಟ್ಯೂಬ್ ಲೈವ್ನಲ್ಲಿ, ಫೇಸ್ಬುಕ್ ಲೈವ್ನಲ್ಲಿ ಮಾತಾಡ್ತಾನೆ, ಇಲ್ಲ ಇಲ್ಲ ನಮಗೆ ಹೈಕೋರ್ಟಲ್ಲಿ ಗೆಲುವಾಗಿದೆ, ನಮಗೆ ಅವ್ರು ಹಾಕಿದ್ದಂತಹ ರಿಟ್ ಅರ್ಜಿ ವಜಾಗೊಳಿಸಲಾಗಿದೆ ಅನ್ನುವಂತಹ ಸುಳ್ಳುಗಳನ್ನು ಹೇಳ್ತಾನೆ.
ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ 6ನೇ ತಾರೀಕಿಗೆ ನಡ್ತಕ್ಕಂತಹ ಸೌಜನ್ಯ ನ್ಯಾಯ ಯಾತ್ರೆಗೆ ಕುರಿತಾಗಿ ಒಂದು ಒಳ್ಳೆಯ ಮಹತ್ತರ ಬೆಳವಣಿಗೆ ನಡೆದಿದೆ. ಏನು ಅಂತ ಹೇಳಿದ್ರೆ, ಧರ್ಮಸ್ಥಳ ನೇತ್ರಾವತಿ ತೀರದ ಆ ಪ್ರಭಾವಿ ಕುಟುಂಬದವರು ಆ 6ನೇ ತಾರೀಕಿಗೆ ನಡೀತಕ್ಕಂತಹ ನ್ಯಾಯ ಯಾತ್ರೆಗೆ ತಡೆಯಾಜ್ಞೆ ತರೋದಕ್ಕೆ ಒಂದು ಎಮರ್ಜೆನ್ಸಿ ನೋಟಿಸ್ ಕೊಟ್ಟು ರಿಟ್ ಹಾಕಿದ್ರು. ಅದನ್ನ ಸ್ಟೇ ತರಬೇಕು ಅಂತ ಹೇಳಿ, ಈ ಹೋರಾಟವನ್ನ ನಿಲ್ಲಿಸಬೇಕು ಅಂತ ಹೇಳಿ ಒಂದು ತಡೆಯಾಜ್ಞೆಗೆ ಮನವಿಯನ್ನ ಸಲ್ಲಿಸಿದ್ರು, ತಡೆಯಾಜ್ಞೆಯ ಮನವಿಯನ್ನ ಸಲ್ಲಿಸಿದ್ರು. ಆದರೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ನಾವು ಇದಕ್ಕೆ ತಡೆಯಾಜ್ಞೆಯನ್ನ ಕೊಡೋದಕ್ಕೆ ಆಗೋದಿಲ್ಲ, ಶಾಂತಿಯುತವಾದಂತಹ ಪ್ರತಿಭಟನೆಗೆ, ಪೀಸ್ಫುಲ್ ಪ್ರೊಟೆಸ್ಟಿಗೆ ಸಂಪೂರ್ಣವಾಗಿ ಅನುಮತಿ ಇದೆ ಅನ್ನುವಂತಹ ಒಂದು ಆದೇಶವನ್ನ ಮಾನ್ಯ ಕರ್ನಾಟಕ ಹೈಕೋರ್ಟ್ ಕೊಟ್ಟಿದೆ.
ಈ ಒಂದು ಸುಳ್ಳಲ್ಲಿ ನಾವು ಅರ್ಥ ಮಾಡ್ಕೋಬಹುದು ಈ ಮನಸ್ಸಿನಲ್ಲಿರುವಂತಹ ಎಷ್ಟು ಕಚಡ ಮನಸ್ಥಿತಿ ಇದೆ, ಎಷ್ಟು ಸುಳ್ಳನ್ನು ಹಬ್ಬಿಸುವಂತಹ ಮನಸ್ಥಿತಿ ಇದೆ ಅಂತ. ಅದು ಎಷ್ಟು ಚೆನ್ನಾಗಿ ಹೇಳ್ಬಿಡ್ತಾನೆ ಅಂತಂದ್ರೆ, ಲಿಟ್ರಲಿ ಕೋರ್ಟ್ ಕೊಟ್ಬಿಟ್ಟಿದೆಯೇನೋ ಜಡ್ಜ್ಮೆಂಟು ಅಂತ ಜನ ನಂಬಿಡ್ಬೇಕು, ಆ ರೀತಿ ಹೇಳ್ತಾನೆ. ನಮಗೆ ಗೆಲುವಾಗೋಗಿದೆ ಕೋರ್ಟ್ನಲ್ಲಿ, ಏನು ಆ ನೇತ್ರಾವತಿ ನದಿ ತೀರದಲ್ಲಿರುವಂತಹ ಪ್ರಭಾವಿ ಕುಟುಂಬ ರಿಟ್ ಅರ್ಜಿ ಹಾಕಿತ್ತು, ಅದನ್ನ ತಡೆಯಾಜ್ಞೆ ಕೊಟ್ಟಿದ್ದನ್ನ ಕ್ಯಾನ್ಸಲ್ ಮಾಡಿದೆ ಕೋರ್ಟು, ತಡೆಯಾಜ್ಞೆ ಕೊಟ್ಟಿಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ತಾನೆ. ಬಾಯಿ ತೆಗೆದ್ರೆ ಸುಳ್ಳು ಹೇಳುವಂತಹ ನಕಲಿ ಹೋರಾಟಗಾರರು Court ಏನು ಹೇಳ್ತಾ ಇದೆ, ಕಾನೂನು ಏನು ಹೇಳುತ್ತೆ ಅನ್ನುವಂತಹ ಸಣ್ಣ ಪರಿಜ್ಞಾನ ಇಲ್ಲ. Court ಕೊಟ್ಟಿರುವಂತಹ ಜಡ್ಜ್ಮೆಂಟ್ ಅನ್ನು ಕೂಡ ಓದ್ತೀನಿ ನೋಡಿ. ವಿಚಾರಣೆ ಸಮಯದಲ್ಲಿ ಹೈಕೋರ್ಟ್ ಸರ್ಕಾರಿ ಅಭಿಯೋಜಕರು ಪ್ರತಿವಾದಿಗಳಾದಂತಹ 1ರಿಂದ 12ರವರಲ್ಲಿ ನೋಟಿಸ್ ನೀಡುವ ಅಗತ್ಯವಿಲ್ಲ. ಇತರ ಪ್ರತಿವಾದಿಗಳಿಗೆ ತುರ್ತು ನೋಟಿಸ್ ಜಾರಿ ಮಾಡಲಾಗಿದೆ. ಪರಿಸ್ಥಿತಿಯ ತೀವ್ರತೆಯನ್ನು ಗಮನದಲ್ಲಿಟ್ಟುಕೊಂಡು ನ್ಯಾಯಾಲಯ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸುವಂತಹ ಆದೇಶವನ್ನು ನೀಡಿದೆ. ಇದರಿಂದ ಕಾನೂನು ಮತ್ತು ಸುವ್ಯವಸ್ಥೆ ಕೂಡ ಕಾಪಾಡಬಹುದು. ಇದ್ರ ಜೊತೆಗೆ ಮುಂದಿನ ವಿಚಾರಣೆಯ ತನಕ ಈ ಒಂದು ಆದೇಶ ಜಾರಿಯಲ್ಲಿರುತ್ತೆ. ಇದನ್ನ ಇಂಟೀರಿಯಂ ಆರ್ಡರ್ ಅಂತ ಇಂಗ್ಲಿಷ್ನಲ್ಲಿ ಕರೀತಾರೆ. ಟೆಂಪರರಿ ಆಗಿರುವಂತಹ ಒಂದು ಸ್ಟೇ, ನೀವು ಯಾವುದೇ ರೀತಿಯ ಪ್ರತಿಭಟನೆ ಮಾಡಲಿಕ್ಕಿಲ್ಲ ಅಂತ. ಒಂದು ಇವರ ಪ್ರತಿಭಟನೆಯಲ್ಲಿ ಒಂದಷ್ಟು ವಾಟ್ಸ್ಆ್ಯಪ್ ಚಾಟ್ಸ್ಗಳು ಕೂಡ ಲೀಕ್ ಆಯಿತು. ಯಾರೋ ನವೀನ್ ಸೂರಂಜೆ ಅಂತ ಅನ್ನುವಂತಹ ಒಬ್ಬ ಕಮ್ಯುನಿಸ್ಟ್ ವ್ಯಕ್ತಿ, ಆ ವ್ಯಕ್ತಿಯ ಸಿದ್ಧಾಂತ ಯಾವ್ದಾದ್ರು ಆಗಿರಲಿ, ಅದು ನಮಗೆ ಸಂಬಂಧ ಇಲ್ಲ. ಆದರೆ ಆ ವ್ಯಕ್ತಿಯ ಮನಸ್ಸಿನಲ್ಲಿರೋದೇನು ಅಂತಂದ್ರೆ ಧರ್ಮಸ್ಥಳವನ್ನ ಮುಗಿಸಿಬಿಡ್ಬೇಕು. ಆ ವ್ಯಕ್ತಿ ಒಂದು ಕಥೆಯನ್ನು ಹೇಳ್ತಾನೆ, ಅಣ್ಣಪ್ಪ ಸ್ವಾಮಿ ಯಾವ ದೇವರು ಅಲ್ಲ, ನಮ್ಮ ನಿಮ್ಮಂತೆ ಮನುಷ್ಯನೇ. ಆ ವ್ಯಕ್ತಿ ಬೌದ್ಧನಾಗಿದ್ದ ಕಾರಣ ಮಂಜೂಷನನ್ನ ತೆಗೆದುಕೊಂಡು ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ.
ಅಣ್ಣಪ್ಪ ಸ್ವಾಮಿ ಅನ್ನೋದು ದೇವರೂ ಅಲ್ಲ, ದೈವವೂ ಅಲ್ಲ. ಇಲ್ಲಿ ಅಣ್ಣಪ್ಪ ಸ್ವಾಮಿ ಅನ್ನುವಂಥದ್ದು ಯಾವ ಕಾರ್ಮಿಕ ಪುರುಷನು, ದೇವಮಾನವನು, ದೈವವು, ಧರ್ಮವು, ದೇವರು ಅಲ್ಲ. ಅವರೊಬ್ಬ ನಮ್ಮ ನಿಮ್ಮಂತೆ ಮನುಷ್ಯ, ಅವರು ಕ್ರಾಂತಿಕಾರಿ ಅನ್ನುವಂಥದ್ದು ನಾವು ಒಪ್ಕೋಬೇಕು. ಯಾಕೆ ಅಣ್ಣಪ್ಪ ಸ್ವಾಮಿ ಕದ್ರಿಯಿಂದ ಮಂಜುಶ್ರೀಯನ್ನ ತೆಗೆದುಕೊಂಡು ಬಂದರು, ಮಂಜೂಷವನ್ನ ತೆಗೆದುಕೊಂಡು ಬಂದರು ಅಂತಂದ್ರೆ, ಕದ್ರಿ ಅನ್ನುವಂಥದ್ದು ಆಗ ಬೌದ್ಧ ವಿಹಾರ ಆಗಿತ್ತು. ಅಲ್ಲಿ ಮಂಜುನಾಥ ಅನ್ನುವಂಥದ್ದು ಬೌದ್ಧರ ಒಂದು ಹೆಸರದು. ಅಣ್ಣಪ್ಪ ಸ್ವಾಮಿ, ಅಣ್ಣಪ್ಪ ಅನ್ನುವಂಥ ಬೌದ್ಧ ಏನಿದ್ದಾರೆ ಅವರು ಅಲ್ಲಿಂದ ಮಂಜೂಷವನ್ನ ಧರ್ಮಸ್ಥಳಕ್ಕೆ ಶಿಫ್ಟ್ ಮಾಡ್ತಾರೆ. ಅಣ್ಣಪ್ಪ ಸ್ವಾಮಿ ಅನ್ನುವಂಥ ಒಂದು ದೈವ ಏನಿದೆ ಅದು ಒಂದು ಬಹುತ್ವದ ದೈವ, ಅದೊಂದು ಕರುಣೆಯ ದೈವ, ಅದೊಂದು ಬುದ್ಧನ ಸತ್ವಗಳನ್ನ ಅಳವಡಿಸಿಕೊಂಡಂತ, ಬುದ್ಧನ ತತ್ವಗಳನ್ನ ಅಳವಡಿಸಿಕೊಂಡಂತ ದೈವ.
ಮಂಜೂಷನನ್ನ ಲಿಂಗದ ರೂಪದಲ್ಲಿ ಯಾಕೆ ಪ್ರತಿಷ್ಠಾಪನೆ ಮಾಡ್ತಾರೆ ನವೀನ್ ಸೂರಂಜೆ ಅವರೇ? ಇದಕ್ಕೆ ನೀವು ಉತ್ತರ ಕೊಡ್ಬೋದಾ? ಬುದ್ಧನನ್ನ ಲಿಂಗದ ಆಕಾರದಲ್ಲಿ ಯಾವತ್ತು ಪೂಜೆ ಮಾಡಿದ್ರು? ಬುದ್ಧನಿಗೂ ಅಣ್ಣಪ್ಪ ಸ್ವಾಮಿಗೂ ಸಂಬಂಧ ಎಲ್ಲಿ? ಇವರ ಹುನ್ನಾರ ಕ್ಲಿಯರ್ ಆಗಿದೆ, ಇವರ ಟಾರ್ಗೆಟ್ ಕ್ಲಿಯರ್ ಆಗಿದೆ. ದೇವಸ್ಥಾನವೇ ಇವರ ಟಾರ್ಗೆಟ್. ನಾವು ಮೇಲಿಂದ ಮೇಲೆ ಯಾವಾಗಲೂ ಇದನ್ನ ಏನಕ್ರಿ ನೀವು ಧರ್ಮ ತಂದಿರ್ತೀರಿ, ಇದರಲ್ಲಿ ಧರ್ಮನ ಯಾಕ್ರಿ ತಂದಿರ್ತೀರಿ ಅಂತ ಎಷ್ಟೊಂದು ಜನ ನನ್ನ ಕೇಳ್ತಾರೆ. ಇವೆಲ್ಲ ಹೇಳಿಕೆಗಳನ್ನು ಗಮನಿಸಿ, ಒಬ್ಬ ಕಮ್ಯುನಿಸ್ಟ್ ವ್ಯಕ್ತಿ, ಯಾವ ದೇವಸ್ಥಾನದ ವಿರುದ್ಧ ಇರುವಂತಹ ವ್ಯಕ್ತಿ ದೇವಸ್ಥಾನದ ವಿರುದ್ಧವಾಗಿ ಮಾತಾಡಿದಾಗ ಏನಂತ ಅರ್ಥ ಮಾಡ್ಕೋಬೇಕು ನಾವು?
ಸರಿನಾ ತಪ್ಪ? ಹೀಗೆ ಇನ್ನೂ ಒಂದು ವಿಚಾರ ನಿಮ್ಗಿರ್ಲಿ, ಇದು ನಿಮ್ಮ ಮಾಹಿತಿಗೋಸ್ಕರ ಕೊಡ್ತಾ ಇದ್ದೀನಿ. ಸೌಜನ್ಯ ಪ್ರಕರಣದ ಹೋರಾಟದ ಸಂಪೂರ್ಣ ಮಾಸ್ಟರ್ ಮೈಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅಲ್ಲ, ಗಿರೀಶ್ ಮುಟ್ಟಾಳ ಅಲ್ಲ, ನವೀನ್ ಸೂರಿಂಜೆ. ಇವನೇ ಇಡೀ ಕಂಪ್ಲೀಟ್ ಸೌಜನ್ಯ ಪ್ರಕರಣದ ಮಾಸ್ಟರ್ ಮೈಂಡ್. ಫಂಡಿಂಗ್ ವ್ಯವಸ್ಥೆಯಿಂದ ಹಿಡಿದು ಅಲ್ಲಿಗೆ ಜನ ಕಳಿಸುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮೇಂಟೈನ್ ಮಾಡುವಂಥದ್ದು Naveen Soorinje. Is a communist man, communist man. ಈ ವ್ಯಕ್ತಿಯ ಆಡಳಿತದಲ್ಲೇ ಈಗ ಧರ್ಮಸ್ಥಳ ಸೌಜನ್ಯ ಪ್ರಕರಣ ನಲುಗುತ್ತಾ ಇದೆ. ಅದರ ಜೊತೆ ಈ ಸುಳ್ಳು ಹೇಳುವಂತಹ ಮುಟ್ಟಾಳ ಒಬ್ಬ ಸೇರ್ಕೊಂಡಿದ್ದಾನೆ. 2021-22ರಲ್ಲಿ ಬಂದು ಸೇರ್ಕೊಂಡಿದ್ದಷ್ಟೇ ಈ ಮುಟ್ಟಾಳ. ಆದರೆ ಒಂದಂತೂ ಹೇಳ್ತೀನಿ, ಈ ವ್ಯಕ್ತಿ ಸಿನಿಮಾ ಮಾಡಲಿಕ್ಕೆ ಸೂಟಬಲ್ ವ್ಯಕ್ತಿ. ಸುಳ್ಳನ್ನು ಸತ್ಯದ ಥರ ಮುಖದ ಮೇಲೆ ಹೊಡೆಯುವಂತಹ ಶಕ್ತಿ ಎಲ್ರಿಗೂ ಬರೋದಿಲ್ಲ. ಇಂಥ ವ್ಯಕ್ತಿ ಮುಟ್ಟಾಳ. ಅದ್ರ ಜೊತೆ ಆ ತಿಮ್ಮ ರೌಡಿ ಗ್ಯಾಂಗು, ಅವರ ಕುಟುಂಬದ ಹಿನ್ನೆಲೆ ಏನು, ಅವರ ಮನೇಲಿ ಏನೇನು ಆಗ್ತಾ ಇದೆ ಎಲ್ಲ ಹೊರಗಡೆ ಬೀಳ್ತಾ ಇದೆ. ದಿನದಿಂದ ದಿನಕ್ಕೆ ಅವರಾಗ ಅವರೇ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ ಜಗತ್ತಿಗೆ. ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸುವಂತಹ ಹಠವನ್ನು ಸಾಧಿಸುವಂಥವ್ರು, ಗೆಲ್ಲಿಸ್ತೀನಿ ಅನ್ನುವಂಥವ್ರು, ನ್ಯಾಯ ಒದಗಿಸ್ತೀನಿ ಅನ್ನುವಂಥವ್ರು ಏನೇನು ಮಾಡಿದ್ರು ಅವ್ರವ್ರ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳು, ಅವರ ಚೇಲಗಳು ಮಾಡ್ತಾ ಇರುವಂತಹ ಕೆಲಸಗಳನ್ನ ಸಮಾಜ ನೋಡ್ತಾ ಇದೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಎರಡನೇದು, ನವೀನ್ ಸೂರಂಜೆ ಅನ್ನುವಂತಹ ವ್ಯಕ್ತಿಯೇ ಸೌಜನ್ಯ ಪ್ರಕರಣದ ಸಂಪೂರ್ಣ ರೂವಾರಿಯಾಗಿರ್ತಾನೆ. ಇದು ನಿಮ್ಮೆಲ್ಲರ ಮಾಹಿತಿಗಿರಲಿ, ರಾಜ್ಯದ ಜನರಿಗೆ ಗೊತ್ತಾಗಲಿ, ಇವರ ಹುನ್ನಾರ ಏನು ಅಂತ ಗೊತ್ತಾಗಲಿ. ಸರ್ಕಾರಿ ಅಥವಾ ಕಾನೂನು ಏನು ಆದೇಶವನ್ನು ಕೊಡುತ್ತೆ ಅದನ್ನು ಪಾಲಿಸಬೇಕಾಗಿರುವಂಥದ್ದು ಈ ದೇಶದ ನಾಗರಿಕನ ಜವಾಬ್ದಾರಿ. ಅದನ್ನು ಪಾಲಿಸ್ತಾರೆ ಅಂತ ನಾನು ನಂಬ್ತೀನಿ. ಇನ್ನು ಅದನ್ನೇನೋ ಸ್ಟೇ ವೆಕೆಟ್ ಮಾಡಿ ಏನೋ ಪ್ರತಿಭಟನೆ ಮಾಡಲಿಕ್ಕೆ ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ಮಾಡಲಿ, ಅದರಲ್ಲಿ ಯಾವುದೇ ರೀತಿಯ ತಕರಾರಿಲ್ಲ. ಈ ದೇಶದ ಪ್ರತಿಯೊಬ್ಬನಿಗೂ ಕೂಡ ಹೋರಾಟ ಮಾಡುವಂಥದ್ದು ಮೂಲಭೂತ ಹಕ್ಕದು, ಮಾಡಲಿ. ಆದರೆ ಕಾನೂನನ್ನು ಕೈಗೆತ್ಕೊಂಡ್ರೆ ಕಾನೂನು ತನ್ನ ಆ್ಯಕ್ಷನನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ಒಂದು ವಿಚಾರವನ್ನು ನಿಮಗೆ ಗಟ್ಟಿಸಬೇಕು ಅನ್ನುವಂಥ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನಷ್ಟು ಚಿನ್ನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.